Hello friends, welcome back to my channel. Friends, ತುಂಬ ರಿಕ್ವೆಸ್ಟ್ ಮಾಡ್ತಾಯಿದ್ವಿ ಫ್ರೆಂಡ್ಸ್, ತುಂಬ ಜನ ಕೇಳ್ತಾ ಇದ್ರಿ ಪಾಪು ಫುಡ್ ರೂಟೀನ್, ಕಂಪ್ಲೀಟ್ ಫುಡ್ ರೂಟೀನನ್ನು ಶೇರ್ ಮಾಡಿ ಅಂತ. ಸೊ ಇವತ್ತು ನಾನು ನನ್ನ ಮಗಳಿಗೆ ನಾನು ಏನೇನು ಫುಡ್ಡನ್ನು ಕೊಡ್ತೀನಿ, ಆಲ್ಮೋಸ್ಟ್ ಅವಳು ನೈನ್ ಮಂತ್ ನಂತರ ನಾನು ಏನೇನು ಫಾಲೋ ಮಾಡಿದ್ದೀನಿ ಅದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಫಸ್ಟು ನಾನು ಏನು ಹೇಳ್ತೀನಿ ಅಂತಂದರೆ, ನಾವೇನೇ ಫುಡ್ ಕೊಡ್ತಾಯಿದ್ರು ಕೂಡ ಅವ್ರಿಗೆ ಬ್ರೆಸ್ಟ್ ಮಿಲ್ಕ್ ಅವರ ಫಾರ್ಮುಲಾ ಮಿಲ್ಕ್ ನೀವೇನು ಕೊಡ್ತೀರಾ ಅದು is must and should ಅಂತಲೇ ಹೇಳಬೇಕು ಹೇಳ್ಬೋದು. ಸೊ ಅದನ್ನು ಆಲ್ಮೋಸ್ಟ್ ಟೂ ಇಯರ್ಸ್ವರೆಗೂ ನೀವು ಕಂಟಿನ್ಯೂ ಮಾಡಲೇಬೇಕು, ಸೊ that ಅವರ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಇನ್ನೂ ಒಂದೇನೆಂದರೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಎರಡು ಥರ ಮಾಡ್ತೀನಿ. ಇವಾಗ ಸದ್ಯಕ್ಕೆ ನಾನು ಹತ್ತು ತಿಂಗಳ ನಂತರ ಅವಳಿಗೆ ಸ್ವಲ್ಪ ದೋಸೆ, ಇಡ್ಲಿ, ಆಮೇಲೆ ನೀರು ದೋಸೆ ಬೆಸ್ಟ್. ನೀರು ದೋಸೆ ಮೊಸರು ಹಾಕಿಬಿಟ್ಟು, ಇಲ್ಲ ಉದ್ದಿನ ದೋಸೆ ಮೊಸರು, ಹಾಗೆಯೇ ಒಂದು ಸ್ವಲ್ಪ ಇಡ್ಲಿ ಮೊಸರು ಆ ಥರ ಹಾಕಿಬಿಟ್ಟು ಮೊಸರನ್ನ ಆ್ಯಡ್ ಮಾಡ್ತೀನಿ. ಸ್ವಲ್ಪ ಮೊಸರು ಹಾಕ್ಬಿಟ್ಟು ಅದನ್ನು ತಿನ್ಸೋದಕ್ಕೆ ಟ್ರೈ ಮಾಡ್ತೀನಿ. ಅವಳು ಅಷ್ಟೊಂದು ಇಷ್ಟಪಟ್ಟು ತಿನ್ನೋದಿಲ್ಲ, ಬಟ್ ಆದ್ರೂ ಒಂದು ಸ್ವಲ್ಪ ಸ್ವಲ್ಪ ಕೊಡ್ತೀನಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ. ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ತಿಂದ್ಲು ಅಂತಂದರೆ ಮತ್ತೆ ನಾನು ರಾಗಿ ಸರಿ ಅಥವಾ ಬೇರೆ ಮಲ್ಟಿಗ್ರೇನ್ ಸರಿನ ಕೊಡೋದಿಲ್ಲ ಯಾವುದನ್ನು. ಇಲ್ಲ ಅಂತಂದರೆ ಒಂದು ಸ್ವಲ್ಪ ದೋಸೆ ತಿಂದ್ಲು ಅಂತಂದರೆ ಒಂದು ಸ್ವಲ್ಪ ರಾಗಿ ಸರಿನೋ ಮತ್ತು ಸ್ವಲ್ಪ ಹೊತ್ತು ಬಿಟ್ಟು ಮಾಡಿ ಕೊಡ್ತೀನಿ, ಸೊ ಅವಳಿಗೆ ಫಿಲ್ಲಿಂಗ್ ಆಗಿರಲಿ ಅಂತ. ಆಮೇಲೆ ನೀರು, ಮಕ್ಕಳು ಸಾಲಿಡ್ ತಿನ್ನೋದಕ್ಕೆ ಸ್ಟಾರ್ಟ್ ಆದಾಗಿಂದ ಆಲ್ಮೋಸ್ಟ್ ಆರು ತಿಂಗಳ ನಂತರ ನಾನು ಅವಳಿಗೆ ನೀರನ್ನು ಕೊಟ್ಟು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿರೋದು. ಅದಕ್ಕಿಂತ ಮುಂಚೆ ನೀರು ಕೊಡೋದಕ್ಕೆ ಹೋಗಬೇಡಿ. ಯಾಕೆ ನೀರು ಕೊಡಬಾರ್ದು ಅಂತಂದರೆ, ಮಕ್ಕಳ ಬಾಡಿನಲ್ಲಿ ನೀರಲ್ಲಿರುವಂತಹ ಏನು ಕಂಟೆಂಟ್ ಇದೆ ಅದನ್ನು ಡೈಜೆಸ್ಟ್ ಮಾಡುವಷ್ಟು ಶಕ್ತಿ ಇರೋದಿಲ್ಲ ಅವರ ಡೈಜೆಸ್ಟಿವ್ ಸಿಸ್ಟಮ್ಗೆ. ಆ್ಯಂಡ್ ಅದ್ರ ಜೊತೆಗೆ ಅವ್ರಿಗೆ ಇಷ್ಟು ಚಿಕ್ಕದಿರುತ್ತೆ ಅವ್ರ ಹೊಟ್ಟೆನೆ, ಅದರಲ್ಲಿ ನಾವು ನೀರನ್ನೇ ತುಂಬಿಸ್ಬಿಟ್ರೆ ಅವರ ಗ್ರೋತ್ ಹೆಂಗಾಗುತ್ತೆ ಅಲ್ವಾ? ಬ್ರೆಸ್ಟ್ ಫೀಡಿಂಗ್ ಇಂಪಾರ್ಟೆಂಟ್ ಇರುತ್ತೆ ಹುಟ್ಟಿದಾಗಿಂದ ಸಿಕ್ಸ್ ಮಂತ್ವರೆಗೂ. ಸೊ ಬೇರೆ ಏನು ಆ್ಯಂಡ್ ನೀರು ಕೊಡುವಾಗ ನೀವು ಬಾಟಲಲ್ಲಿ ಕೊಡೋದಕ್ಕಿಂತ ಜಾಸ್ತಿ ಗ್ಲಾಸಲ್ಲಿ ಕೊಟ್ಟರೆ ಒಳ್ಳೆಯದು. ಜಸ್ಟ್ ಬಾಟಲಲ್ಲಿ ಕೊಟ್ಟರೆ ಮತ್ತು ಅದಕ್ಕೇ ಅವರು ಸ್ಟಿಕ್ ಆನ್ ಆಗಿಬಿಡ್ತಾರೆ. ಸ್ವಲ್ಪ ದೊಡ್ಡವರಾದ ನಂತರನೂ ಕೂಡ ಗ್ಲಾಸಲ್ಲಿ ಕುಡಿಯೋದಕ್ಕೇ ಗೊತ್ತಾಗೋದಿಲ್ಲ. ಸೊ ಆ ಥರ ಎಲ್ಲ ಆಗುತ್ತೆ. ಬಟ್ ನೀವೊಂದು ನೈನ್ ಟು ಟೆನ್ ಮಂತ್ಸ್ ನಂತರ ನೀವು ಗ್ಲಾಸಲ್ಲಿ ಕೊಟ್ಟರೆ ಅವ್ರಿಗೆ ಗೊತ್ತಾಗುತ್ತೆ ಕುಡಿಯೋದಕ್ಕೆ ಕೂಡ. ಸೊ ಅದು ತುಂಬ ಹೆಲ್ಪ್ ಆಗುತ್ತೆ, ನಿಮ್ಮ ಮಕ್ಕಳ ಫ್ಯೂಚರಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಅದು ಕೂಡ ಮ್ಯಾಟರ್ ಆಗುತ್ತೆ. ಕರ ಯಾರೇ ಆಗಲಿ ನೀರನ್ನು ಚೆನ್ನಾಗಿ ಕುಡಿಬೇಕು. ಸೊ ಈ ಥರ ಹಾಗಂದ್ಬಿಟ್ಟು ಊಟ ಮಾಡೋ ಒಂದು ಸ್ವಲ್ಪ ಮುಂಚೆ ಸರಿಯಾಗಿ ನೀರು ಕುಡಿಸ್ಬಿಟ್ಟು ಆಮೇಲೆ ಊಟ ಮಾಡ್ಸೋದಕ್ಕೆ ಹೋಗಬಾರ್ದು, ಅವ್ರಿಗೆ ಊಟ ಸೇರೋದಿಲ್ಲ ಆವಾಗ. ಸೊ ಅದಕ್ಕೋಸ್ಕರ ಊಟ ಮಾಡಾದ ನಂತರ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನೀರು ಒಂದು ಸ್ವಲ್ಪ ಕೊಡಿ. ಆ ಥರ ಮಾಡೋದ್ರಿಂದ ಅವ್ರಿಗೆ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿರ್ತವೆ. ಅವಾಗ ಒಂದು ಸ್ವಲ್ಪ ನೀರು ಕೊಡಿ. ಸೊ ಅವ್ರಿಗೂ ಒಂಥರ ಬಾಯಾರಿಕೆ ಆದಂಗೆ ಇರೋದು ಕಡಿಮೆ ಆಗುತ್ತೆ, ತುಂಬ ಇಷ್ಟಪಟ್ಟು ಕುಡಿತಾರೆ ನೀರನ್ನು. ಸೊ ಫುಡ್ ರೂಟೀನ್ ನಾನು ಅವಳಿಗೆ ಏನೇನು ಫಾಲೋ ಮಾಡ್ತೀನಿ ಡೀಟೇಲಾಗಿ ಈ ವಿಡಿಯೋದಲ್ಲೇ ಹೇಳಿದ್ದೀನಿ. ಇದೇ ಥರನೇ ಇರುತ್ತೆ ರೂಟೀನು. ಒನ್ ವೀಕ್ ಫುಲ್ ತೋರಿಸಿ ಅಂತಲೂ ಹೇಳಿದ್ದೀರಾ, ಬಟ್ ಒನ್ ವೀಕ್ ಫುಲ್ ಇದೇ ಥರನೇ ಇರುತ್ತೆ. ನಾನು ತರಕಾರಿ ಬೇರೆ ಆ್ಯಡ್ ಮಾಡ್ತೀನಿ ಆ್ಯಂಡ್ ಫ್ರೂಟ್ಸ್ ಬೇರೆ ಕೊಡ್ತೀನಿ ಅಷ್ಟೇ. ಬಟ್ ಆಲ್ಮೋಸ್ಟ್ ಇದೇ ಥರನೇ ಇರುತ್ತೆ. ಟೈಮಿಂಗ್ಸ್ ಕೂಡ ನಾನು ಒಂದ್ಸರಿ ಅವರ ಫುಡ್ ರೂಟೀನಲ್ಲಿ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಅವಳು ಕಂಪ್ಲೀಟ್ ಡೇ ರೂಟೀನ್ ಅಂತ ಒಂದು ಶೇರ್ ಮಾಡಿದ್ದೆ ಅಲ್ವಾ, ಸೊ ಅದರಲ್ಲಿ ನಾನು ಎಲ್ಲನೂ ಶೇರ್ ಮಾಡಿದ್ದೀನಿ ಆಲ್ಮೋಸ್ಟ್. ಹಾಗೆ ನನ್ನ ವೀಡಿಯೋಸಲ್ಲಿ ನಾನು ಅವಾಗವಾಗ ಶೇರ್ ಮಾಡ್ತಾ ಇರ್ತೀನಿ, ನಾನು ಪಾಪುಗೆ ಯಾವ ಥರ ಎಲ್ಲ ಫುಡ್ ರೂಟೀನಲ್ಲಿ ಏನಾದರೂ ಆ್ಯಡ್ ಮಾಡಿದರೆ, ಏನಾದರೂ ಸ್ಪೆಷಲಾಗಿ ಮಾಡಿಕೊಟ್ರೆ ಅದನ್ನೆಲ್ಲ ನಾನು ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ರಾಗಿ ಗೋಧಿ ಸರಿ ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಆಲ್ರೆಡಿ ನಿಮ್ಗೆ ಈ ರೆಸಿಪಿನ ಶೇರ್ ಮಾಡಿದ್ದೀನಿ. ಸೊ ಇದನ್ನು ಯಾವ ಥರ ಮಾಡ್ತಾ ಇದ್ದೀನಿ ಅಂತ ಮಾತ್ರನೇ ತೋರಿಸ್ತಾ ಇದ್ದೀನಿ. ರಾಗಿ ಗೋಧಿ ಸರಿ ಪೌಡರ್ ಮಾಡೋದು ಹೇಗೆ ಅನ್ನೋದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡಿ. ಇವಾಗ ನಾನು ಒಂದು ಎರಡು ಸ್ಪೂನ್ ಆಗುವಷ್ಟು ಸರಿ ಪೌಡರ್ಗೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಡೈಲ್ಯೂಟ್ ಮಾಡ್ಕೋತೀನಿ. ಆಮೇಲೆ ಅದಕ್ಕೊಂದು ಸ್ವಲ್ಪ ಒಂದು ಕಾಲು ಗ್ಲಾಸ್ ಆಗುವಷ್ಟು ಹಾಲನ್ನು ಸೇರಿಸ್ಕೊಂಡಿದ್ದೀನಿ. ಕೆಲವರು ನಿಮಗೆ ಹಾಲು ಸೇರಿಸೋದು ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು, ಬರೀ ನೀರಲ್ಲಿನೇ ಕಲಿಸ್ಬೋದು. ಬಟ್ ಇವಾಗ ನಾನು ಅವಳಿಗೆ ದನದ ಹಾಲನ್ನು ಕೂಡ ಕೊಡೋದಕ್ಕೆ ಡೈರೆಕ್ಟಾಗಿ ಕೊಡೋದಿಲ್ಲ, ಬಟ್ ಈ ಥರ ರಾಗಿ ಗೋಧಿ ಸರಿ ಮಾಡಿದಾಗ ಅದಕ್ಕೊಂದು ಸ್ವಲ್ಪ ಹಾಕ್ತೀನಿ. ಹಾಗೆ ಒಂದು ಸಣ್ಣ ಪೀಸಷ್ಟು ಕಲ್ಸಕ್ಕರೆನ ಹಾಕಿದ್ದೀನಿ. ಕಲ್ಸಕ್ಕರೆ ಬದಲಾಗಿ ನೀವು ಬೆಲ್ಲ ಕೂಡ ಹಾಕೋಬೋದು. ಇದನ್ನು ಚೆನ್ನಾಗಿ ಗಂಟಿಲ್ದಂಗೆ ಕಲಿಸ್ತಾನೆ ಇರಬೇಕು, ಸೊ that ಅದು ತಿಕ್ಕಾಗ್ತಾ ಹೋಗುತ್ತೆ ಅಲ್ವಾ. ಸೊ ಗಂಟಿಲ್ದಂಗೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ನೋಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಆ್ಯಂಡ್ ಅದು ಗೊತ್ತಾಗತ್ತೆ, ತುಂಬ ಬೇಗನೆ ಬೆಂದೋಗ್ಬಿಡತ್ತೆ. ಸೊ ಇದೊಂದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಆರು ತಿಂಗಳಲ್ಲಿರೋ ಮಗುವಿಗೆ ಇಲ್ಲ ಒಂದು ಎಂಟು ತಿಂಗಳ ಮಗುವಿಗೆ ಆದರೆ ಒಂದು ಸ್ವಲ್ಪ ತೆಳ್ಳಗೆ ಕೊಟ್ಟರೆ ಒಳ್ಳೆಯದು. ಇವಾಗ ಆಲ್ಮೋಸ್ಟ್ ಒನ್ ಇಯರ್ ಆಗಿರೋದ್ರಿಂದ ನಾನು ಸ್ವಲ್ಪ ದಪ್ಪ ಕೊಡ್ತೀನಿ. ಸೊ ಇದನ್ನು ಇವಾಗ ತಣ್ಣಗೆ ಮಾಡ್ಕೊತಾ ಇದ್ದೀನಿ. ಉಗುರು ಬೆಚ್ಚಗಿರುವಷ್ಟು ಕೊಡುವಾಗ ಅಷ್ಟು ಬೆಚ್ಚಗಿದ್ರೆ ಸಾಕು. ಬಿಸಿ ಬಿಸಿ ಕೊಡೋದಕ್ಕೆ ಹೋಗಬೇಡಿ, ಹಾಗೆ ತುಂಬ ತಣ್ಣ ಕೂಡ ಕೊಡೋದಕ್ಕೆ ಹೋಗಬೇಡಿ. ಈ ರಾಗಿ ಗೋಧಿ ಸರಿನ ನಾನು ಅವಳಿಗೆ ಆರು ತಿಂಗಳಿರೋದ್ರಿಂದ ಸ್ಟಾರ್ಟ್ ಮಾಡಿದ್ದೀನಿ. ಈ ಥರ ಸರಿ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಆ್ಯಂಡ್ ಮಕ್ಕಳಿಗೆ ಇದು ಮೂಳೆಗಳೆಲ್ಲ ಸ್ಟ್ರಾಂಗ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಈ ರಾಗಿ ಗೋಧಿ ಸರಿ. ಆದಷ್ಟು ಇದನ್ನು ಕೊಡೋದಕ್ಕೆ ಟ್ರೈ ಮಾಡಿ. ಇದರ ಡೀಟೇಲ್ಡ್ ಪ್ರೊಸೀಜರನ್ನು ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ಅದೆಲ್ಲ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡಿ. ಈ ಮಲ್ಟಿಗ್ರೇನ್ ಪೌಡರ್ಗೆ ಮೊದಲಿಗೆ ನಾನು ಏನೇನು ಹಾಕ್ತಾ ಇದ್ದೀನಿ ಅಂತಂದರೆ, ಅಕ್ಕಿನ ಹಾಕ್ತಾ ಇದ್ದೀನಿ. ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಅಕ್ಕಿನ ಹಾಕ್ತಾ ಇದ್ದೀನಿ. ಇದು normal Sona Masoori rice, white rice ತೊಗೊಂಡಿದ್ದೀನಿ. ಹಾಗೆಯೇ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ತೊಗರಿ ಬೇಳೆ. ಈ ಎಲ್ಲ ಕಾಳು ಬೇಳೆಗಳನ್ನು ನಾನು ಸಪ್ರೇಟಾಗಿ ನೀರಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ. ನೀವೆಲ್ಲಾನು ಜೊತೆಗೇನೆ ಹಾಕಿ ತೊಳೆದು ಒಣಗಿಸಿ ಇಟ್ಕೋಬೋದು. ಬಟ್ ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಸಪ್ರೇಟಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ, ತೊಳೆದು ಒಣಗಿಸಿ ಇಟ್ಟಿರೋ ಇಟ್ಟಿರೋದು. ಹಾಗೆ ಇದಕ್ಕೆ ನಾಲ್ಕು ಸ್ಪೂನ್ ಆಗುವಷ್ಟು ಹೆಸರು ಬೇಳೆ ಹಾಕಿದ್ದೀನಿ. ಹಾಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಬಾದಾಮಿ, ಒಂದು ಎರಡು ಸ್ಪೂನ್ ಆಗುವಷ್ಟು ಗೋಡಂಬಿನ ಹಾಕಿ ಚೆನ್ನಾಗಿ ಹುರ್ಕೊಳ್ತೀನಿ. ಇದನ್ನು ಅಷ್ಟೇ ಮೀಡಿಯಂ ಫ್ಲೇಮಲ್ಲಿ ನೀಟಾಗಿ ಹುರ್ಕೊಳ್ಬೇಕು. ಸೊ ಅದು ಚೆನ್ನಾಗಿ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು. ಜಾಸ್ತಿ ನಿಮ್ಗದು ಬ್ಲ್ಯಾಕಿಶ್ ಆದರೆ ಅದು ಟೇಸ್ಟ್ ಚೇಂಜ್ ಆಗಿಬಿಡತ್ತೆ, ಅಷ್ಟೊಂದು ಆಗುವ ಅವಶ್ಯಕತೆ ಇಲ್ಲ. ಬಟ್ ಅದು ಚೆನ್ನಾಗಿ ರೋಸ್ಟ್ ಆಗಿ ಅದೊಂದು ಘಮ ಬರುತ್ತೆ, ಅಷ್ಟಾದರೆ ಸಾಕು. ಬ್ರೌನ್ ಕಲರ್ ಬರೋ ಅವಶ್ಯಕತೆ ಇಲ್ಲ. ಸೊ ಅಷ್ಟುವರೆಗೆ ನಾನು ಇಲ್ಲಿ ಇವಾಗ ಚೆನ್ನಾಗಿ ಇದನ್ನು ಹುರ್ಕೊಳ್ತೀನಿ. ಮೀಡಿಯಂ ಫ್ಲೇಮಲ್ಲೇ ಹುರ್ಕೊಳ್ಳಿ, ಆದಷ್ಟು ಹೈ ಫ್ಲೇಮಲ್ಲಿ ಹುರ್ಕೊಂಡ್ರೆ ಚೆನ್ನಾಗಿ ಹುರಿಯೋದಕ್ಕೆ ಹುರಿಯೋ ಆ್ಯಂಡ್ ಕಲರ್ ಬೇಗನೆ ಚೇಂಜ್ ಆಗಿ ಹೋಗ್ಬಿಡತ್ತೆ. ಹಾಗೆ ಇಲ್ಲಿ ಒಂದು ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆನ ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಜೀರಿಗೆನ ಸೇರಿಸಿ ಮತ್ತೆ ಹುರ್ಕೊಳ್ತಾ ಇದ್ದೀನಿ. ಇದಿಷ್ಟು ಹುರ್ಕೊಂಡು ಚೆನ್ನಾಗಿ ರೋಸ್ಟ್ ಆಗಿ ಅದು ಕ್ರಿಸ್ಪಿ ಆಗುತ್ತೆ, ನಿಮ್ಗೆ ಅದು ಗೊತ್ತಾಗುತ್ತೆ. ಬಾದಾಮಿ ಆಗಿರಲಿ ಗೋಡಂಬಿ ಎಲ್ಲಾನು ಕಟ್ ಮಾಡೋದು ತುಂಬ ಈಸಿಯಾಗಿ ಕ್ರಿಸ್ಪಾಗಿ ಕಟ್ ಆಗುತ್ತೆ. ಸೊ ಆ ಥರ ಆದಾಗ ಇದನ್ನು ಆಫ್ ಮಾಡಿ ನಾನಿವಾಗ ಸ್ವಲ್ಪ ಆಗೋದಕ್ಕೆ ಬಿಡ್ತೀನಿ. ಇದು ಕಂಪ್ಲೀಟಾಗಿ ಕೂಲ್ ಡೌನ್ ಆಗಬೇಕು. ಆಮೇಲೆ ಇದನ್ನು ನಾವು ಮಿಕ್ಸಿನಲ್ಲಿ ಪುಡಿ ಮಾಡ್ಕೋಬೋದು. ನೀವು ತುಂಬ ಕ್ವಾಂಟಿಟಿನಲ್ಲಿ ಒಂದೇ ಸರಿಗೆ ಮಾಡೋದಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಮಾಡ್ಕೊಳ್ಳಿ. ಸೊ that ನಿಮ್ಮ ಮಗುಗದು ಇಷ್ಟ ಆಗುತ್ತೋ ತಿನ್ನತ್ತೋ ಅಂತ ಗೊತ್ತಾಗುತ್ತೆ, ಸುಮ್ಮನೆ ವೇಸ್ಟ್ ಆಗೋದಿಲ್ಲ. ಇಲ್ಲ ಅಂತಂದರೆ ಆ್ಯಂಡ್ ತುಂಬ ದಿನ ಇಡೋದಕ್ಕೂ ಅಷ್ಟು ಒಂದು ಒಳ್ಳೇದಲ್ಲ. ಒಂದು ಫಿಫ್ಟೀನ್ ಡೇಸ್ ಒನ್ ಮಂತ್ಗೋಸ್ಕರ ಮಾಡ್ಕೊಳ್ಳಿ. ನಾನು ಅಷ್ಟೇ ಇವಾಗ ಅದನ್ನು ನೀಟಾಗಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಬೋದು. ಇದು ಸ್ವಲ್ಪ ತರ್ತರಿ ಇರುತ್ತೆ, ಅದಕ್ಕೋಸ್ಕರ ಅದನ್ನು ಚೆನ್ನಾಗಿ ಜರಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಒಂದ್ಸರಿ ಜರಡಿ ಜರಡಿ ಇಟ್ಕೊಂಡಿದ್ದೀನಿ. ನಾವು ಮಿಕ್ಸಿನಲ್ಲಿ ಮಾಡೋದ್ರಿಂದ ಅದೆಲ್ಲಾದರೂ ಒಂದೊಂದು ಕಾಳು ಥರ ಉಳ್ಕೊಂಡ್ಬಿಟ್ರೆ ಅಂತ ಅಂದ್ಬಿಟ್ಟು ಜರಡಿ ಇಟ್ಕೊಂಡಿದ್ದೀನಿ. ನೀಟಾಗಿ ಜರಡಿ ಹಿಡಿದಾಯಿತು. ಮತ್ತೆ ಒಂದು ಸ್ವಲ್ಪ ಉಳಿದಿದ್ರೆ ಅದನ್ನು ಮತ್ತೆ ಗ್ರೈಂಡ್ ಮಾಡಿ ಮತ್ತೆ ಅದಕ್ಕೆ ಹಾಕೋಬೋದು. ಇವಾಗ ಇದಕ್ಕೆ ನಾನು ನಾಲ್ಕು ಸ್ಪೂನ್ ಆಗುವಷ್ಟು ರಾಗಿ ಗೋಧಿ ಸರಿ ಪೌಡರ್ ಏನು ಆಲ್ರೆಡಿ ರೆಡಿ ಮಾಡಿರೋದಿದೆಯಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಳ್ತೀನಿ. ಸೊ that ರಾಗಿ ಮತ್ತು ಗೋಧಿ ಕೂಡ ಇದಕ್ಕೆ ಆ್ಯಡ್ ಆಯಿತು. ಈ ಥರ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲ ಅಂತಂದ್ರೆ ನೀವು ರಾಗಿ ಮತ್ತು ಗೋಧಿನ ಮೊಳಕೆ ಬಡಿಸಿ ಆ ಥರನೂ ಮಾಡ್ಬೋದು. ಬಟ್ ಇದು ತುಂಬ ಈಸಿ ಅಂತ ನನಗನ್ನಿಸ್ತು, ಹಾಗಾಗಿ ನಾನು ಈ ಥರ ಆ್ಯಡ್ ಮಾಡ್ತಾ ಇದ್ದೀನಿ. ನಾಲ್ಕು ಸ್ಪೂನ್ ಆಗುವಷ್ಟು ರಾಗಿ ಗೋಧಿ ಸರಿ ಪೌಡರನ್ನು ಇದಕ್ಕೆ ಸೇರಿಸ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ಕೇಸರಿ ಅದೆಲ್ಲ ಏನು ಹಾಕೋ ಅವಶ್ಯಕತೆ ಇಲ್ಲ, ಇಷ್ಟು ಸಾಕಾಗತ್ತೆ. ಆಲ್ರೆಡಿ ನಾನು ತೊಗರಿ ಬೇಳೆ ಎಲ್ಲ ಹಾಕಿದ್ದೀನಿ ಅಲ್ವಾ, ಅದೆಲ್ಲ ತುಂಬ ಒಳ್ಳೆಯದು, ಪ್ರೋಟೀನ್ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ನೋಡ್ಬೋದು. ಇವಾಗ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ, ಅದು ಬಿಸಿ ಇರಬಾರ್ದು, ತಣ್ಣಗಾದ ನಂತರ ಅದನ್ನು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಬೋದು. ಈ ಸರಿ ಪೌಡರನ್ನು ನಾನು ಮಾಡಿರೋದು ಆಲ್ಮೋಸ್ಟ್ ಅವಳಿಗೆ ಹತ್ತು ತಿಂಗಳಿರೋವಾಗ. ಸೊ ಆ ಅಂದರೆ ಹತ್ತು ತಿಂಗಳ ನಂತರ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿರೋದು. ನೀವೊಂದು ಎಂಟು ತಿಂಗಳಿಂದ ಸ್ಟಾರ್ಟ್ ಮಾಡ್ಬೋದು. ಬಟ್ ಫಸ್ಟಿಗೆ ನೀವು ಈ ಥರ ಗ್ರೈನ್ಸ್ ಎಲ್ಲ ಜಾಸ್ತಿ ಹಾಕಿ ಕೊಡೋದು ಅಷ್ಟೊಂದು ಒಳ್ಳೆಯದಲ್ಲ, because ಅವ್ರಿಗೆ ಡೈಜೆಷನ್ ಅಷ್ಟೊಂದು ಗೊತ್ತಾಗೋದಿಲ್ಲ. ನೋಡಿ, ಮಕ್ಕಳು ತುಂಬಾ ಸೆನ್ಸಿಟಿವ್ ಇರುತ್ತೆ ಅವರ ಡೈಜೆಸ್ಟಿವ್ ಸಿಸ್ಟಮ್. ಸೊ ಹಾಗಾಗಿ ನಮಗೂ ಗೊತ್ತಿರೋದಿಲ್ಲ ಹೇಗೆ ಅವರು ಡೈ ಡೈಜೆಸ್ಟ್ ಮಾಡ್ಕೋತಾರೋ ಇಲ್ವೋ ಅಂತ. ರಾ ಬಟ್ ರಾಗಿ ಗೋಧಿ ನಿಮ್ಗೆ ತುಂಬಾ ಒಳ್ಳೆಯದು. ಈ ಥರ ಎಲ್ಲ ಮಲ್ಟಿಗ್ರೇನಲ್ಲಿ ಹಾಕಿರೋದನ್ನು ಅವ್ರಿಗೆ ಡೈಜೆಸ್ಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಅದಕ್ಕೋಸ್ಕರ ನೀವು ಒಂದು ಎಂಟರಿಂದ ಹತ್ತು ತಿಂಗಳ ನಂತರ ಇದನ್ನು ಕೊಟ್ಟರೆ ಒಳ್ಳೆಯದು ಅಂತಲೇ ಹೇಳ್ತೀನಿ ನಾನು. ನಾನು ಪ್ರತಿದಿನ ಕಂಟಿನ್ಯೂಸ್ ಆಗಿ ರಾಗಿ ಗೋಧಿ ಸರಿನೇ ಕೊಡೋದಿಲ್ಲ, ಅಥವಾ ಈ ಮಲ್ಟಿಗ್ರೇನ್ ಪೌಡರ್ ಹಾಕ್ಬಿಟ್ಟು ಸರಿ ಮಾಡಿ ಕೊಡೋದಿಲ್ಲ. ಒಂದಿನ ಒಂದು ಹಾಕ್ತೀನಿ, ಒಂದಿನ ಇನ್ನೊಂದು ರಾಗಿ ಗೋಧಿ ಸರಿನಲ್ಲಿ ಹಾಕಿ ಮಾಡಿ ಕೊಡ್ತೀನಿ. ಸೊ ಇವತ್ತು ನಾನು ಸ್ವಲ್ಪ ಕಡಿಮೆನೇ ಮಾಡಿದ್ದೆ, ನಾನು ಫಸ್ಟ್ ಟೈಮ್ ಮಾಡಿರೋದನ್ನೇ ವೀಡಿಯೋ ಮಾಡಿರೋದು ಇದು. ಸೊ ಸ್ವಲ್ಪನೇ ಮಾಡಿದ್ದೆ, ಹಿಂಗಾಗತ್ತೆ ಉಲ್ಟಿ ತಿಂತಾಳೋ ಏನು ನೋಡೋಣ ಅಂತ. ಸೊ ಅದೇ ವೀಡಿಯೋನೇ ಶೇರ್ ಮಾಡಿದ್ದೀನಿ ಇಲ್ಲಿ. ಇವಾಗ ನಾನಿಲ್ಲಿ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಈ ಪೌಡರನ್ನು ಹಾಕಿ ಸೇಮ್ ಪ್ರೊಸೀಜರ್, ಒಂದು ಸ್ವಲ್ಪ ನೀರು ಒಂದು ಸ್ವಲ್ಪ ಹಾಲನ್ನು ಹಾಕಿ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ತೀನಿ. ಕಲ್ಸಕ್ಕರೆ ಬದಲಿಗೆ ನಾನಿಲ್ಲಿ ಉಪ್ಪು ಹಾಕ್ತಾ ಇದ್ದೀನಿ. ಸೊ ಇದಿಷ್ಟು ಹಾಕಿ ಚೆನ್ನಾಗಿ ಕೈ ಆಡಿಸ್ತಾ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, because ಕಾಳುಗಳೆಲ್ಲ ಹಾಕಿರೋದ್ರಿಂದ ಅದು ಚೆನ್ನಾಗಿ ಬೇಯಬೇಕು. ಸೊ ಅದನ್ನು ಇವಾಗ ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ಇದು ನೋಡಿ ಆಲ್ಮೋಸ್ಟ್ ಬೆಂದಿದೆ. ಇನ್ನೊಂದು ಸ್ವಲ್ಪ ತಿಕ್ಕಾಗೋದಕ್ಕೆ ಬಿಡ್ತೀನಿ, ಒಂದು ಸ್ವಲ್ಪ ಹೊತ್ತು ಕುದೀತಾ ಇರುತ್ತೆ ಲೋ ಫ್ಲೇಮಲ್ಲೇ. ಆಮೇಲೆ ತಣ್ಣಗಾಗಿಸ್ಬಿಟ್ಟು ಕೊಡ್ತೀನಿ. ಸೊ ಇದು ತಣ್ಣಗಾದ್ಮೇಲೆ ಮತ್ತೆ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ನೋಡಿಕೊಂಡು ನೀವು ಎಷ್ಟು ಕನ್ಸಿಸ್ಟೆನ್ಸಿ ಯಾವ ಕನ್ಸಿಸ್ಟೆನ್ಸಿನಲ್ಲಿ ಕೊಡ್ತೀರೋ ನೋಡಿಕೊಂಡು ಆಫ್ ಮಾಡಿ ತಣ್ಣಗಾಗಿಸ್ಕೊಂಡು ಆಮೇಲೆ ಮಗುಗೆ ಕೊಡ್ಬೋದು. ಇದೆರಡು ನಾನು ಅವಳಿಗೆ ಮೇಯ್ನಾಗಿ ಕೊಡ್ತಾ ಇರೋಂಥ ಬ್ರೇಕ್ಫಾಸ್ಟ್ ರೆಸಿಪೀಸ್ ಅಂತಲೇ ಹೇಳ್ಬೋದು. ರಾಗಿ ಗೋಧಿ ಸರಿ ಮತ್ತು ಮಲ್ಟಿಗ್ರೇನ್ ಸರಿ ಪೌಡರು ಇದೆರಡು ಕೂಡ ನಾನು ಅವಳಿಗೆ ಬ್ರೇಕ್ಫಾಸ್ಟ್ಗೆ ಇನ್ಕ್ಲೂಡ್ ಮಾಡಿರುವಂಥ ಸರಿ ಪೌಡರ್ಸು. ಇವಾಗ ಅವಳು ಮಧ್ಯಾಹ್ನದ ಊಟದ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ನಾನು ಆಲ್ರೆಡಿ ಸುಮಾರು ಸಲ ಶೇರ್ ಮಾಡಿದ್ದೀನಿ, ಇವತ್ತು ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು ನೋಡಿ ಕ್ಯಾರೆಟು, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಸಣ್ಣ ಎಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಪಾಲಕ್ ಸೊಪ್ಪು, ಇದಿಷ್ಟನ್ನು ಹಾಕಿಬಿಟ್ಟು ಸಣ್ಣದಾಗಿ ಚಾಪ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ನೀರು, ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಒಂದು ಸ್ವಲ್ಪ ಅರಶಿನ ಕೂಡ ಸೇರಿಸೋದು ಒಳ್ಳೆಯದು. ಸ್ವಲ್ಪ ಉಪ್ಪನ್ನು ಕೂಡ ಉದುರಿಸ್ಕೊಂಡು ಒಂದೆರಡು ಕಾಳು ಜೀರಿಗೆನ ಕೂಡ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಇದಿಷ್ಟು ಹಾಕಿ ಇದನ್ನು ಮತ್ತೆ ಅನ್ನದ ಜೊತೆಗೆ ಹಾಕ್ಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ನಾನು ಕೊಡ್ತೀನಿ ಅವ್ರಿಗೆ. ನೋಡಿ, ಒಂದು ಸ್ವಲ್ಪ ಅನ್ನ ಹಾಕ್ಕೊಂಡಿದ್ದೀನಿ, ಹಾಗೆ ತರಕಾರಿ ಮತ್ತು ತರಕಾರಿ ಬೇಯಿಸಿರುವಂಥ ನೀರು, ಒಂದು ಸ್ವಲ್ಪ ತುಪ್ಪ. ಸೊ ಇದಿಷ್ಟು ಹಾಕಿ ಅದನ್ನು ಚೆನ್ನಾಗಿ ನೋಡಿ ಈ ಥರ ನುರ್ಕೊಳ್ತೀನಿ. ನೀವು ಸ್ಮ್ಯಾಶರ್ ಇದ್ದರೆ ಅದರಲ್ಲಿ ಕೂಡ ಮಾಡ್ಬೋದು, ಇಲ್ಲ ಗ್ಲಾಸಲ್ಲಿ ಮಾಡ್ಬೋದು, ಇಲ್ಲ ಈ ಥರ ಸೌಟಲ್ಲೇ ಮಾಡ್ತಾಯಿದ್ದೀನಿ ನಾನು. ಸೊ ನಿಮ್ಗೆ ಹೆಂಗೆ ಬೇಕು, ಯಾವುದ್ರಲ್ಲಿ ಈಸಿ ಆಗುತ್ತೆ ಆ ಥರ ಮಾಡ್ಕೋಬೋದು. ಚೆನ್ನಾಗಿ ಬೆಂದಿರಬೇಕು, ತರಕಾರಿ ಹಸಿ ಹಸಿ ಇರಬಾರ್ದು, ಬಟ್ ನೀಟಾಗಿ ಬೆಂದಿರಬೇಕು. ನೋಡಿ, ಇವಾಗ ನಾನು ಅದು ಬೇಯಿಸಿರೋ ನೀರನ್ನು ಕೂಡ ಇದಕ್ಕೆ ಹಾಕ್ತೀನಿ, ಅದು ತುಂಬ ಒಳ್ಳೆಯದು. ಸೊ ಅದನ್ನು ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ, ಅದು ಎಷ್ಟು ಬೇಕೋ ಅಷ್ಟೇ ನೀರು ಇಟ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ವೇಸ್ಟ್ ಮಾಡಬೇಕಾಗ್ಬಿಡತ್ತೆ. ಅದಕ್ಕೋಸ್ಕರ ನಿಮ್ಗೆ ಎಷ್ಟು ಬೇಕಾಗುತ್ತೆ ನೀರು ಅಂದಾಜಲ್ಲಿ ನೋಡಿಕೊಂಡು ಆ ಥರ ಮಾಡಿಕೊಂಡ್ರೆ ಆಯಿತು. ಸೊ ಕ್ಯಾರೆಟೇ ಹಾಕಬೇಕು ಅಂತ ಇಲ್ಲ, ಒಂದಿನ ನಾನು ಕ್ಯಾರೆಟ್ ಹಾಕಿದ್ರೆ ನಮ್ಮ ಮನೆಯಲ್ಲಿ ಏನು ತರಕಾರಿ ಇರುತ್ತೆ ಅದನ್ನು ಹಾಕ್ತೀನಿ ನಾನು. ಬೀಟ್ರೂಟ್ ಬೀಟ್ರೂಟ್ ಸಣ್ಣದಾಗಿ ಚಾಪ್ ಮಾಡ್ಕೊಳ್ಳಿ ಮಾತ್ರ, ಇಲ್ಲ ಅಂತ ಸ್ವಲ್ಪ ಗಟ್ಟಿ ಅಲ್ವಾ ಅದು. ಸೊ ಚೆನ್ನಾಗಿ ಅದನ್ನು ಚಾಪ್ ಮಾಡ್ಕೊಳ್ಳಿ, ಆಮೇಲೆ ಯೂಸ್ ಮಾಡ್ಬೋದು. ಸಿಹಿ ಗೆಣಸು ಆಗಿರ್ಬೋದು, ಸಿಹಿ ಕುಂಬಳಕಾಯಿ ಆಗಿರ್ಬೋದು, ಮಂಗಳೂರು ಸೌತೆಕಾಯಿ, ಈ ಥರದ್ದೆಲ್ಲನೂ ನಾನು ಹಾಕ್ತೀನಿ ಅವಳಿಗೆ. ಆಲ್ಮೋಸ್ಟ್ ಪೊಟ್ಯಾಟೊ ಅದನ್ನು ಕೂಡ ಹಾಕ್ತೀನಿ. ಸಮ್ಟೈಮ್ಸ್ ಒಂದೊಂದು ದಿನ ಒಂದೊಂದು ಥರ ಹಾಕ್ತೀನಿ, ಎಲ್ಲನೂ ಒಂದೇ ಥರ ಹಾಕ್ಬಿಟ್ರೆ ಅವಳಿಗೂ ಇಷ್ಟ ಆಗೋದಿಲ್ಲ. ಆ್ಯಂಡ್ ಗಂಜಿ ಇರುತ್ತಲ್ಲ, ನಮ್ಮ ಮನೇಲಿ ಜಾಸ್ತಿ ಬಾಯ್ಲ್ಡ್ ರೈಸೇ ಮಾಡ್ತೀವಿ ನಾವು. ಈ ಕಡೆ ಕರಾವಳಿಯಲ್ಲೆಲ್ಲ ಬಾಯ್ಲ್ಡ್ ರೈಸ್ ಜಾಸ್ತಿ ನೋಡಿ. ಸೊ ಹಾಗಾಗಿ ಹಾಗೆ ಬಾಯ್ಲ್ಡ್ ರೈಸ್ ಗಂಜಿ ಕೂಡ ವಾರದಲ್ಲಿ ಒಂದಿನ ಅದರ ಅದು ಟ್ರೈ ಮಾಡ್ತೀನಿ ನಾನು ಆದಷ್ಟು ಕೊಡೋದಕ್ಕೆ. ಗಂಜಿ, ಉಪ್ಪು, ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಆ ದಿನ ನಾನು ಜಾಸ್ತಿ ತರಕಾರಿ ಹಾಕೋದಿಲ್ಲ, ಸ್ವಲ್ಪ ಪ್ಲೇನ್ ಹಾಕಿ ಕೊಡ್ತೀನಿ. ಸೊ ಈ ಥರ ಒಂದು ಸ್ವಲ್ಪ ಚೇಂಜ್ ಇರುತ್ತೆ ಅವಳಿಗೂ ಟೇಸ್ಟಲ್ಲಿ. ಸೊ ಆ ಥರ ಮಾಡಿ ಕೊಡ್ತೀನಿ. ಸೊ ಈ ಥರ ಸ್ವಲ್ಪ ತರ್ತರಿಯಾಗಿ ಅದನ್ನು ನೀಟಾಗಿ ಮ್ಯಾಶ್ ಮಾಡಿಕೊಂಡು ಅದನ್ನು ಆಮೇಲೆ ನಾನು ತಿನ್ನಿಸ್ತೀನಿ. ನೋಡ್ಬೋದು ಈ ಥರ. ನೀವು ವೈಟ್ ರೈಸ್ ಕೂಡ ಕೊಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನಾನು ಕೂಡ ಒಂದೊಂದು ಸರಿ ವೈಟ್ ರೈಸ್ ಕೊಡ್ತೀನಿ, ಇಲ್ಲ ಅಂತ ಏನೂ ಇಲ್ಲ. ಬಟ್ ನಿಮ್ಮ ಮನೇಲಿ ಯಾವ ರೈಸ್ ಮಾಡ್ತೀರ ಅದನ್ನೇ ಕೊಟ್ಟರೆ ಆಯಿತು. ಅದರಲ್ಲೇನು ಬೇರೆ ಸ್ಪೆಷಲ್ಲಾಗೇನು ರೈಸ್ ಇಟ್ಬಿಟ್ಟು ಮಾಡಿ ಕೊಡೋ ಅವಶ್ಯಕತೆ ಏನೂ ಇಲ್ಲ. ನಾನು ಆಲ್ರೆಡಿ ಈ ಥರ ತರಕಾರಿ ಕಾಂಬಿನೇಷನನ್ನು ಶೇರ್ ಮಾಡಿದ್ದೀನಿ ಸುಮಾರಷ್ಟು ವ್ಲಾಗಲ್ಲಿ, ನೀವು ಚೆಕ್ ಮಾಡ್ಬೋದು. ನನ್ನ ವ್ಲಾಗ್ಸಲ್ಲಿ ನಾನು ಇನ್ಕ್ಲೂಡ್ ಮಾಡಿರ್ತೀನಿ. ಅವಳಿಗೆ ನಾನು ಊಟ ಕೊಡೋದನ್ನು ಆಲ್ಮೋಸ್ಟ್ ಒಂದು ಹನ್ನೆರಡರಿಂದ ಹನ್ನೆರಡೂವರೆ ಒಳಗಡೆ ಕೊಟ್ಬಿಡ್ತೇನೆ. ಸೊ ಇದಾದಮೇಲೆ ಅವಳು ಒಂದು ನಿದ್ದೆ ಮಾಡಿ ಏಳ್ತಾಳೆ ಅಲ್ವ, ಒಂದು ಮೂರು ಗಂಟೆ ಹಂಗೆ ಏಳ್ತಾಳೆ, ಮೂರು ಗಂಟೆ ಮೂರುವರೆ ಹಂಗೆ. ಸೊ ಅಷ್ಟೊತ್ತಿಗೆ ನಾನು ಅವಳಿಗೆ ಏನಾದರೂ ಫ್ರೂಟ್ಸ್ ಕೊಡ್ತೀನಿ. ಸೊ ಫ್ರೂಟ್ಸ್ ಬಂದು ನೋಡಿ, ಇವತ್ತು ನಾನು ಬನಾನ ಕೊಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಸ್ವಲ್ಪ ಓಲ್ಡ್ ಕ್ಲಿಪ್ಪಿಂಗ್, ಬಟ್ ನಾನು ನಿಮಗೊಂದು ಐಡಿಯಾ ಸಿಗತ್ತೆ ಅಂತ ಅಂದ್ಬಿಟ್ಟು ಶೇರ್ ಮಾಡ್ತಾ ಇರೋದು, ಓಕೆನಾ. ಬನಾನಾನ ನೋಡಿ ಒಂದು ಸ್ವಲ್ಪ ಈ ಥರ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಕೊಟ್ಟರೆ ತಿಂದ್ಕೊಳ್ತವೆ, ಈಸಿಯಾಗತ್ತೆ ಅವ್ರಿಗೆ ತಿನ್ನೋದಕ್ಕೂ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ನೋಡಿ. ಸೊ ಹಾಗಾಗಿ ಬನಾನ ಕೊಡ್ತೀನಿ. ಇಲ್ಲ ಅಂತಂದರೆ ಆರೆಂಜ್ ಕೊಡ್ತೀನಿ. ಇವಾಗ ಸೀಸನಲ್ಲಿ ಚೆನ್ನಾಗಿ ಸಿಗುತ್ತೆ ಅಲ್ವಾ ಆರೆಂಜ್. ಅದು ಸಿಪ್ಪೆ ಎಲ್ಲ ಬಿಡಿಸಿ ಒಳಗಡೆ ಬೀಜ ಎಲ್ಲ ತೆಗೆದು ಸಣ್ಣ ಸಣ್ಣ ಪೀಸ್ ಮಾಡಿ ಕೊಡ್ತೀನಿ. ಅದು ಕ್ಲಿಪ್ಪಿಂಗ್ಸ್ ಮಾತ್ರ ಇಲ್ಲ, ನಾನು ಹಾಗೇ ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಆರೆಂಜ್ ಕೊಡ್ತೀನಿ, ಮೂಸಂಬಿ ಸಿಕ್ಕಿದ್ರೆ ಅದು ಕೊಡ್ತೀನಿ, ಆಮೇಲೆ ಪಪಾಯ ಕೊಡ್ತೀನಿ, ಅದು ತುಂಬಾ ಒಳ್ಳೆಯದು. ಪಪಾಯ ಎಲ್ಲನೂ ಸ್ವಲ್ಪ ಸ್ವಲ್ಪ ತಿಂತಾಳೆ, ಬಟ್ ಅವಳಿಗೂ ಒಂಥರ ಫ್ರೂಟ್ಸ್ ಎಲ್ಲ ತಿನ್ನೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಸೊ ಆದಷ್ಟು ಗ್ರೇಪ್ಸು, ಪಪಾಯ, ಚಿಕ್ಕು ಈ ಥರ ಎಲ್ಲನೂ ಇನ್ಕ್ಲೂಡ್ ಮಾಡಿರ್ತೀನಿ ನಾನು. ಒಂದೊಂದು ದಿನ ಒಂದೊಂದು ಒಂದೇ ಥರ ಒಂದನ್ನೇ ಕೊಡೋದಕ್ಕೂ ಹೋಗೋದಿಲ್ಲ, ಅವಳು ಇಷ್ಟಪಡೋದಿಲ್ಲ ಅಷ್ಟೇ ತಿನ್ನೋದು. ಒಂದು ಎರಡು ಪೀಸ್ ಆದ್ರೂ ಅದು ಬೇರೆ ಬೇರೆ ನೆಕ್ಸ್ಟ್ ಎಕ್ಸ್ಪೆಕ್ಟ್ ಮಾಡ್ತಾಳೆ. ಸೊ ಹಾಗಾಗಿ ಏನಾದರೂ ಬೇರೆ ಥರ ಕೊಡ್ತೀನಿ ಫ್ರೂಟ್ಸು. ಈ ಥರ ಫ್ರೂಟ್ಸ್ ಕೊಡ್ತೀನಿ. ಒಂದು ಮೂರು ಗಂಟೆ ನಾಲ್ಕು ನಾಲ್ಕು ಗಂಟೆ ಹೊತ್ತಿಗೆ ಫ್ರೂಟ್ಸ್ ಏನಾದರೂ ಕೊಡ್ತೀನಿ. ಒಂದೊಂದು ಸರಿ ಏನಂದರೆ ಕ್ರಂಚಿಯಾಗಿ ಏನಾದರೂ ಬೇಕು ಅಂತಂದಾಗ ನಾನು ಅವಳಿಗೆ ನೋಡಿ ಈ ಥರ ಹುರಿಯಕ್ಕಿ ಬರುತ್ತಲ್ಲ, ಮಂಡಕ್ಕಿ ಅಂತ ಏನು ಹೇಳ್ತೀವಿ, ಅದನ್ನು ಕೊಡ್ತೀನಿ. ಒಂದು ನಾಲ್ಕು ಈ ಥರ ಬೌಲಲ್ಲಿ ಹಾಕ್ಕೊಟ್ರೆ. ಆ್ಯಂಡ್ ಬಟ್ ನಾವು ಸ್ವಲ್ಪ ಕೇರ್ಫುಲ್ಲಾಗಿ ಕೊಡಬೇಕು, because ಅವರು ಮೂಗೆಲ್ಲ ಹಾಕೊಳ್ಳೋಂಥ ಚಾನ್ಸಸ್ ಇರುತ್ತೆ, ಮಕ್ಕಳು ಗೊತ್ತಾಗೋದಿಲ್ಲ ನೋಡಿ. ಸೊ ಹಂಗಾಗಿ ಆ್ಯಂಡ್ ಅವ್ರಿಗೇನೆ ಹೆಕ್ಕಿ ತಿನ್ನೋವಂಥ ಒಂದು ಹ್ಯಾಬಿಟ್ ಕೂಡ ಇದರಿಂದ ಇಂಪ್ರೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೂ ಒಂದು, ನನಗೆ ಫ್ರೂಟ್ಸನ್ನು ಅವಳಿಗೆ ಹಾಗೆ ಕೊಡೋದಕ್ಕೇ ಇಷ್ಟ. ಕೆಲವೊಬ್ಬರು ಆ್ಯಪಲ್ ಪ್ಯೂರಿ, ಬನಾನಾ ಸ್ಟೀಮ್ ಮಾಡಿಬಿಟ್ಟು ಪ್ಯೂರಿ ಆ ಥರ ಮಾಡಿ ಕೊಡೋದು ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ನಾನು ಒಂದು ಸರಿ ಅವಳಿಗೆ ಆ್ಯಪಲನ್ನು ಸ್ಟೀಮ್ ಮಾಡಿ ಕೊಟ್ಟಿದ್ದೆ, ಬಟ್ ಅವಳು ಅಷ್ಟೊಂದು ಇಷ್ಟಪಟ್ಟು ತಿಂದಿಲ್ಲ. ಬಟ್ ನನಗೂ ಅಷ್ಟೊಂದು ಇಷ್ಟ ಇಲ್ಲ. ಫ್ರೂಟ್ಸನ್ನು ಹಾಗೆ ತಿಂದ್ರೇ ಚೆನ್ನಾಗಿರುತ್ತೆ ಅಲ್ವಾ, ಅದನ್ನು ಬೇಯಿಸಿ ಅದ್ರ ಟೇಸ್ಟೇ ಚೇಂಜ್ ಮಾಡಿ ತಿನ್ನಿಸೋ ಬದಲು ಹಾಗೇ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಸೊ ನಿಮ್ಮ ಮಕ್ಕಳು ತಿಂತಾರೆ ಅಂತಂದರೆ ಕೊಡ್ಬೋದು. ಬಟ್ ಆ ಫ್ರೂಟ್ಸ್ ಏನಿದೆ ಅದನ್ನು ಬೇಯಿಸಿ ಅದನ್ನು ಏನೇನೋ ಮಾಡಿ ಪ್ರೊಸೆಸ್ ಮಾಡಿ ತಿನ್ನೋ ಬದಲು ಹಾಗೆ ತಿಂದ್ರೇ ಜಾಸ್ತಿ ಸತ್ವ ಅಂತ ನನಗನ್ಸುತ್ತೆ. ಸೊ ನಾನು ಅವಳಿಗೆ ಯಾವುದನ್ನು ಹಾಗೇ ಕೊಡೋದಕ್ಕಾಗತ್ತೆ ಆ ಥರ ಫ್ರೂಟ್ಸನ್ನು ಕೊಟ್ಟಿದ್ದೀನಿ ಇವಾಗ ಆಲ್ರೆಡಿ. ಒಂದು ಸರಿ ನೋಡಿ ನಾನು ಹೇಳ್ದೆ ಅಲ್ಲ, ಆ್ಯಪಲನ್ನು ಸ್ಟೀಮ್ ಮಾಡಿ ಕೊಟ್ಟಿದ್ದೆ. ಅದು ಏನೋ ನನಗೂ ಅಷ್ಟೊಂದು ಇಷ್ಟ ಇರಲಿಲ್ಲ ಕೊಡೋದು, ಬಟ್ ಏನೋ ಟ್ರೈ ಮಾಡೋಣ ಅಂತ ಕೊಟ್ಟಿರೋದು. ಅವಳಿಗೂ ಅಷ್ಟು ಇಷ್ಟ ಆಗಿಲ್ಲ ಅದು. ಅದರ ನಂತರ ನಾನು ಅವಳಿಗೆ ಯಾವತ್ತೂ ಆ್ಯಪಲ್ ಆಗಲಿ ಬನಾನ ಆಗಲಿ ಸ್ಟೀಮ್ ಮಾಡಿ ಕೊಟ್ಟೇ ಇಲ್ಲ, ಹಾಗೇ ಕೊಡ್ತೀನಿ. ಬನಾನ ಕೊಡ್ತಿದ್ರು ಹಾಗೇ ಕೊಡ್ತೀನಿ. ಸೊ ಚೆನ್ನಾಗಿ ತಿಂತಾರೆ. ಬಾಳೆಹಣ್ಣನ್ನು ಕೊಟ್ಟರೆ ಅವಳಿಗೆ ಫೀಲಿಂಗ್ ಆಗು ಕೂಡ ಇರುತ್ತೆ. ಆ್ಯಂಡ್ ಬನಾನಾನ ಹಾಗೆ ಕೊಟ್ಟರೆ ಶೀತ ಆಗುತ್ತೆ, ಕಫ ಆಗುತ್ತೆ, ಅದು ಇದು ಅಂತ ಹೇಳ್ತಾರೆ. ಬಟ್ ಆ ಥರ ಏನೂ ಇಲ್ಲ. ನಾವು ಇವಾಗ ಅವ್ರಿಗೆ ಏನು ಕೊಡ್ತೀವಿ ಅದಕ್ಕೆ ಅವ್ರ ಬಾಡಿ ಅಡ್ಜಸ್ಟ್ ಆಗೇ ಆಗುತ್ತೆ. ನಾವು ಅದನ್ನು ಕೊಡದೆ ನಿಲ್ಲಿಸ್ಬಿಟ್ರೆ ಶೀತ ಆಗುತ್ತೆ, ಅಯ್ಯೋ ಅದು ಕೊಟ್ಟರೆ ಶೀತ ಆಗುತ್ತೆ, ಇದು ಕೊಟ್ಟರೆ ಶೀತ ಆಗುತ್ತೆ ಅಂತ ಮಾಡಿದ್ರೆ ಅವ್ರಿಗೆ ತುಂಬ ದೊಡ್ಡವ್ರು ಆದಮೇಲೂ ಅದೇ ಪ್ರಾಬ್ಲಮ್ ಕಂಟಿನ್ಯೂ ಆಗುತ್ತೆ. ಸೊ ಅವ್ರ ಬಾಡಿ ಯಾವುದನ್ನು ಆ್ಯಕ್ಸೆಪ್ಟ್ ಮಾಡೋದೇ ಇಲ್ಲ. ಅದಕ್ಕೋಸ್ಕರ ಒಂದು ಆಲ್ಮೋಸ್ಟ್ ಒಂದು ಟೆನ್ ಮಂತ್ಸ್ ನಂತರ ನಾವು ಅವ್ರಿಗೆ ಎಲ್ಲ ಥರ ಫುಡ್ಡನ್ನು ಕೂಡ ಕೊಡಬೇಕು. ನಾವೇನೇನು ತಿಂತೀವಿ ಅದನ್ನೆಲ್ಲನೂ ಕೊಡಬೇಕು. ಸ್ಪೈಸ್ ಒಂದು ಬಿಟ್ಟು. ಸೊ ಇದೊಂದು ನಾನು ಫಾಲೋ ಮಾಡ್ತಾ ಇರೋದು. ಸ್ಪೈಸಸ್ ಏನೂ ಹಾಕಿ ಕೊಡೋದಿಲ್ಲ, ಬಟ್ ಒಂದು ಸ್ವಲ್ಪ ಜೀರಿಗೆ ಆ ಥರದನ್ನು ಹಾಕ್ತೀನಿ. ಸೊ ಇದಿಷ್ಟು. ಸೊ ಆದಷ್ಟು ನಾವು ಅವ್ರಿಗೆ ನಾವೇನು ತಿಂತೀವಿ ಫುಡ್ ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಆಲ್ಮೋಸ್ಟ್ ನೈನ್ ಮಂತ್ಸ್ ನಂತರ ಅಂತಲೇ ಹೇಳ್ಬೋದು. ಸ್ವಲ್ಪ ಸ್ವಲ್ಪ ತಿಂತವೆ ಅಷ್ಟೇ, ಜಾಸ್ತಿ ಏನೂ ತಿನ್ನೋದಿಲ್ಲ. ಒಂದು ಚೂರು ಚೂರು ಅದನ್ನು ಕೊಟ್ಟರೆ ಅವ್ರಿಗೂ ಅಭ್ಯಾಸ ಆಗತ್ತೆ. ಹೋಗ್ತಾ ಹೋಗ್ತಾ ಅವ್ರು ಕೂಡ ಅದನ್ನು ತಿನ್ನೋದಕ್ಕೆ ಅಭ್ಯಾಸ ಮಾಡ್ಕೋತಾರೆ. ಸೊ ಹಾಗಾಗಿ ಅವ್ರು ತಿನ್ನೋದಿಲ್ಲ ಅಂತ ಅಂದ್ಬಿಟ್ಟು ಬಿಟ್ಬಿಡೋದು ಅಷ್ಟು ಒಳ್ಳೇದಲ್ಲ. ಸೊ ಅವ್ರಿಗೊಂದು ಸ್ವಲ್ಪ ಎಷ್ಟು ತಿಂತಾರೆ ಅಷ್ಟು ಒಂದು ಚೂರು ಚೂರಾದರೂ ಕೊಡೋದು ಕೊಡೋದನ್ನು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ನೋಡಬೇಕು ಯಾವಾಗ ಅವಳು ಅಡ್ಜಸ್ಟ್ ಆಗ್ತಾಳೆ ಏನು ಅಂತ. ಇವಾಗ ಸದ್ಯಕ್ಕೆ ಆ ಥರ ನಡೀತಾ ಇದೆ. ಆ್ಯಂಡ್ ಸೊ ಇದ್ರ ಜೊತೆಗೆ ರಾಗಿ ಸರಿ ಖಂಡಿತವಾಗ್ಲೂ ಕೊಡ್ತೀನಿ, ಅದನ್ನು ನಿಲ್ಲಿಸೋದಷ್ಟು ಒಳ್ಳೆಯದಲ್ಲ. ಯಾಕಂತಂದರೆ ಕ್ಯಾಲ್ಶಿಯಮ್ ಐರನ್ ತುಂಬ ಇರುತ್ತೆ ರಾಗಿ ಸರಿನಲ್ಲಿ. ಸೊ ಅದನ್ನು ಒಂದು ದಿನದಲ್ಲಿ ಒಂದು ಹೊತ್ತಾದರೂ ಕೊಡೋದಕ್ಕೆ ಟ್ರೈ ಮಾಡಿ. ಹಾಗೆಯೇ ಬ್ರೆಸ್ಟ್ ಫೀಡಿಂಗ್ ಬ್ರೆಸ್ಟ್ ಫೀಡಿಂಗನ್ನು ಯಾವತ್ತೂ ಟೂ ಇಯರ್ಸ್ವರೆಗೆ ಕಂಟಿನ್ಯೂ ಮಾಡಲೇಬೇಕು ಅಂತಲೇ ಹೇಳ್ತಾರೆ. ನಿಮಗೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಅದೇ ಥರನೇ ಹೇಳುತ್ತೆ. ಸೊ ಹಾಗಾಗಿ ನೀವು ಆದಷ್ಟು ಬ್ರೆಸ್ಟ್ ಫೀಡಿಂಗನ್ನು ಕಂಟಿನ್ಯೂ ಮಾಡಿ. ಹಾಗಂದ್ಬಿಟ್ಟು ಕಾಂಪ್ಲಿಮೆಂಟ್ರಿ ಆಗಿರಲಿ ಇದು. ಮೇಯ್ನಾಗಿ ನಾವೇನು ಫುಡ್ ಕೊಡ್ತೀವಲ್ವ ಈ ಸಾಲಿಡ್ಸು, ಅದನ್ನು ತಿನ್ನಲಿ, ಬಟ್ ಬ್ರೆಸ್ಟ್ ಫೀಡಿಂಗನ್ನು ಕಾಂಪ್ಲಿಮೆಂಟ್ರಿಯಾಗಿ ಕೊಡೋದು ಒಳ್ಳೆಯದು. ಸೊ ಬ್ರೆಸ್ಟ್ ಫೀಡ್ ಚೆನ್ನಾಗಿ ತೊಗೊಂಡು ಆಮೇಲೆ ಏನೂ ತಿನ್ನದೇ ಇರೋ ಥರ ಮಾಡಬಾರ್ದು. ಸೊ ಇದೊಂದು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಹಸುವಿನ ಹಾಲನ್ನು ಕೊಡ್ಬೋದಾ ಕೊಡಬಾರ್ದಾ ಅಂತ ತುಂಬ ಜನ ಕೇಳ್ತೀರ ಕೂಡ, ನನಗೊಂದು ಕಮೆಂಟ್ ಕೂಡ ಬಂದಿತ್ತು. ಆ್ಯಂಡ್ ತುಂಬ ಜನಕ್ಕೆ ಡೌಟ್ ಕೂಡ ಇರುತ್ತೆ, ಕೊಡಬೇಕು ಅಂತ ಕೆಲವರು ಜನ ಹೇಳ್ತಾರೆ, ಕೊಡಬಾರ್ದು ಅಂತ ಹೇಳ್ತಾರೆ. ಆ ಡಾಕ್ಟರನ್ನು ಕೇಳಿದ್ರೆ ನಿಮ್ಗೆ ಅವರು ಹೇಳ್ತಾರೆ. ಆ್ಯಂಡ್ ಕೆಲವೊಬ್ಬರು ಡಾಕ್ಟ್ರು ಕೊಡಿ ಅಂತಲೂ ಹೇಳ್ತಾರೆ, ಆಫ್ಟರ್ ನೈನ್ ಮಂತ್ಸ್ ಎಲ್ಲ ಕೊಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ತುಂಬ ದಪ್ಪ ಕೊಡಬಾರ್ದು, ಸ್ವಲ್ಪ ನೀರು ಆ್ಯಡ್ ಮಾಡಿ ಕೊಟ್ಟರೆ ಒಳ್ಳೆಯದು, ಓಕೆನಾ? ಸೊ ನಾನು ಅವಳಿಗೆ ಡೈರೆಕ್ಟಾಗಿ ಹಾಲನ್ನು ಹಾಗೇ ಕುಡಿಯೋದಕ್ಕೆ ಕೊಡೋದಿಲ್ಲ, ಹಸುವಿನ ಹಾಲನ್ನು. ಜಸ್ಟ್ ನಾನು ರಾಗಿ ಸರಿನೋ ಇಲ್ಲ ಬೇರೆ ಏನಾದರೂ ಮಾಡ್ತೀನಿ ಅಂತಂದರೆ ಅದಕ್ಕೆ ಒಂದು ಸ್ವಲ್ಪ ಹಾಕ್ತೀನಿ. ಅದು ಬಿಟ್ಟು ನಾನು ಡೈರೆಕ್ಟಾಗಿ ಹಸುವಿನ ಹಾಲನ್ನೇ ಗ್ಲಾಸಲ್ಲಿ ಹಾಕ್ಬಿಟ್ಟು ಕೊಡೋ ಕುಡಿಯೋದಕ್ಕೆ ಕೊಡೋದಿಲ್ಲ. ಸೊ ಇದನ್ನು ಒಂದು ವರ್ಷದವರೆಗೂ ಮಾತ್ರ ನಾನು ಫಾಲೋ ಮಾಡೋದು. ಇನ್ನೊಂದು ಸ್ವಲ್ಪ ದಿನದಲ್ಲೇ ಅದನ್ನು ಸ್ಟಾರ್ಟ್ ಮಾಡಿಬಿಡ್ತೀನಿ. ಸೊ ನೋಡಬೇಕು ಏನು ಅಂತ, ಅದನ್ನು ಆಮೇಲೆ ಅಪ್ಡೇಟ್ ಕೊಡ್ತೀನಿ ನಿಮಗೆ. ಅವಳ ಫುಡ್ ರುಟೀನ್ ಅಂತಲೇ ಹೇಳ್ಬೋದು. ಸೊ ನಾನು ಆಲ್ರೆಡಿ ತುಂಬ ಜನ ಕೇಳ್ತಾ ಇದ್ರಿ, ಬೇರೆ ಬೇರೆ ವ್ಲಾಗಲ್ಲಿ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಅದಕ್ಕೋಸ್ಕರ ಒಂದು ಸಪ್ರೇಟಾಗಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಈ ವ್ಲಾಗಲ್ಲಿ ನಿಮಗೆ ಬೇಕಾಗಿರುವಂಥ ಇನ್ಫಾರ್ಮೇಷನ್, ಚಿಕ್ಕ ಚಿಕ್ಕ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನ್ಕೋತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.